ಏನಾದರೂ ನಾಷ್ಟ ಮಾಡಬೇಕು. ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಬೇಕು, ಟೊಮೆಟೊ ಸಾರು ಮಾಡ್ಬೇಕು. ನಾನು ಸೈಕಲ್ ಹೊಡ್ಯಾಕೆ ಹಚ್ಚಕತ್ತೀವಿ ಅವನಿಗೆ. ಸ್ವಲ್ಪ ಗೋಲು ಮೂಲ ಅದನಲ್ಲ, ಅದಕ್ಕೆ ಸೈಕಲ್ ಹೊಡ್ಯಾಕೆ ಹಚ್ಚಕತ್ತೀವಿ.
ಹುಳಿ ಹುಳಿ ಖಾರ ಖಾರ ತಿಳಿ ಸಾರು ಚೆನ್ನಾಗಿರ್ತೈತಿ ಇದು ಊಟ ಮಾಡಲಿಕ್ಕೆ. ಸೊ ಎದ್ರೇನಪ್ಪ, ಚಾ ಕುಡ್ದು?
ಶಾವ್ಗಿ ಉಪ್ಪಿಟ್ಟು ಇವತ್ತಿನ ನಾಷ್ಟ.
ಎಲ್ಲನೂ ಪಾತ್ರೆ ತೊಳೆದೆ. ಸ್ವಲ್ಪ ಕೈ ಹಿಡಿತಾವೆ ಎಣ್ಣೆ ಕ್ಯಾನ್ ಮಸಾಲೆ ಪಾತ್ರೆ ಅವು ಹಗಲೆಲ್ಲ ತೊಳೆಯಂಗಿಲ್ಲಲ್ಲ, ಸ್ವಲ್ಪ ಕೈ ಹಿಡಿತಾವ ಅನ್ಬೋದು.
ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆಲ್ಲರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲ ಆರಾಮದೇವಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತು ಬೆಳಗ್ಗೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತು ನನ್ನ ಡೈಲಿ ರುಟೀನ್ ಹೆಂಗಿರ್ತೈತಿ ಅದನ್ನು ಶೇರ್ ಮಾಡೋಕಿದ್ದೀನಿ. ಯಾಕಂದ್ರೆ ಈಗ ತಂಗಿದು ನೈಟ್ ಶಿಫ್ಟ್ ನಡೆದೈತಿ, ಹೀಗಾಗಿ ಮಾರ್ನಿಂಗ್ ರುಟೀನ ನನಗೆ ಬಿದ್ದೈತೆ ಅಂತ ಹೇಳ್ಬೋದು. ಸೊ ಇವತ್ತು Tuesday, 2 January second day. ಇವತ್ತಿಂದ ಮಗನ ಸ್ಕೂಲು ಸ್ಟಾರ್ಟ್ ಆಗ್ತೈತಿ. ಸೊ ಪಾಪ ಎದ್ದ ನೋಡ್ರಿ ಬೆಳಗ್ಗೆನ. ಸ್ವಲ್ಪ ಚಳಿ ಐತಿ, ಆದರೂ ಮತ್ತೆ ಏನು ಮಾಡೋಕೆ ಬರೋಂಗಿಲ್ಲ, ಸ್ಕೂಲಿದ್ದಾಗ ಎಳ್ಳೇಬೇಕಾಕೈತಿ. ಹೀಗಾಗಿ ಮಕ್ಕಳೆಲ್ಲರೂ ಎದ್ದಾರ ಈಗ. ಇನ್ನೂ ಚಹಾ ಕುಡ್ದಿಲ್ಲ, ಚಹಾ ಮಾಡಾಕತ್ತಾಳ ಕಾವೇರಿ, ನಂತರ ಚಹಾ ಕುಡಿಬೇಕು ಈಗ. ಆಮೇಲೆ ಇವ್ರ ಬಾಕ್ಸಿಗೆಲ್ಲ ಏನು ಹೇಳ್ತಾರೆ ಅದನ್ನು ಮಾಡ್ಬೇಕಾಕೈತಿ. ಬರ್ರಿ, ಇವತ್ತಂತೂ ಸ್ಟಾರ್ಟ್ ಮಾಡೋಣ ಅಂತ ಲಾಗ್. ನೋಡೋಣ ರುಟೀನ್ ಹೆಂಗಿರ್ತೈತಿ, ಏನಿರ್ತೈತಿ, ಏನೆಲ್ಲ ವಿಶೇಷ ಇರ್ತೈತಿ ಇವತ್ತಿನ ದಿವಸ. ಯಾಕಂದ್ರೆ ಇನ್ನೂ ನನಗೂ ಗೊತ್ತಿಲ್ಲ ಇವತ್ತಿನ ದಿವಸ ಹೆಂಗೆ ಕಳೀತೈತಿ ಅಂಥೇಳಿ. ನೋಡೋಣಂತ. ನೀವಂತೂ ನಮ್ಮ ಜೊತೆಗೆ ಇರ್ರಿ, ವಿಡಿಯೋ ಎಂಡೋರಿಗೆ ನೋಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. <laughs> ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ ನಿಮ್ಗೆ. ಏನೆಲ್ಲ ನಡೆದೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ. ಚಾವಿ ಹಾಕಿರ್ತೀವಿ ರಾತ್ರಿ ಗ್ರಿಲ್ಲಿಗೆ. ಸೊ ಈಗ ತೆಗಿಯತ್ತ ನೋಡ್ರಿ ಮಗ ಚಾವಿ, ಅಲ್ಲೇ ಹಾಕೋದಕ್ಕೆ ಎದ್ದಾರ. ಇದೊಂದು ತೆಗಿಯೋದು ಬಾಕಿ ಐತಿ. ಟಾಯ್ಲೆಟಿಗೆ ಹೋಗ್ಯಾಳ ಮಗಳು ಎದ್ದು. ನಾನು ನೋಡ್ರಿ ಈಗ ಫ್ರಿಜ್ನಾಗಿಂದ ಎಲ್ಲ ಇಲ್ಲೇ ಎತ್ತಿಟ್ಕೊಂಡೀನಿ. ಏನೇನೆಲ್ಲ ಬೇಕು ಟಿಫನ್ನಿಗೆ ಮತ್ತು ಪಲ್ಯಕ್ಕೆ. ಸೊ ಇದು ಬೆಂಡೆಕಾಯಿ ಪಲ್ಯ ಮಾಡಬೇಕು. ಎಲ್ಲ ತೊಗೊಂಡು ಬಂದೀನಿ, ಇವನ್ನೆಲ್ಲನೂ ಹೆಚ್ಕೋಬೇಕೀಗ. ತೆಗೆದಿಟ್ಕೊಂಡೀನಿ. ಕಾಕಾನು ಇನ್ನೂ ಮಲ್ಕೊಂಡಾರ.
ಇಲ್ಲಿ ಕಾವೇರಿ ಚಹಾ ಮಾಡಕ್ಕೆ ಇಟ್ಟಾಳ. ಸ್ವಲ್ಪ ಅದಾವ ಇದ್ರ ಹಾಲು, ಇನ್ನೊಂದು ಸ್ವಲ್ಪ ಇಟ್ಟಾಳ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅದಾವ. ಹಾಲು ಕಾಸಕ್ಕೆ ಇಟ್ಟಾಳ, ಚಹಾ ಇಟ್ಟಾಳ. ಮತ್ತು ಇಲ್ಲೇ ಸಾರು ಮಾಡೋಕೆ ಟೊಮೆಟೊನು ತೊಳೆದು ಇಟ್ಕೊಟ್ಟೀನಿ. ಇವನ್ನ ಚಹಾ ಅದು ಹೋಟ್ಲೆ ಇಡುವ ಕುದಿಯಾಕಂತೇಳಿ, ಯಾಕಂದ್ರೆ ಟೊಮೆಟೊ ಸಾರು ಮಾಡಬೇಕು. ನೋಡಿರಿ, ರಾತ್ರಿ ಬಾಂಡೆ ಎಲ್ಲ ತಿಕ್ಕ್ಯಾಳ, ಅವ್ರ ಜಾಗಕ್ಕೆ ಹಾಕ್ಬೇಕಿನ್ನ, ಈಗ ಹಾಕ್ತಾಳೆ. ಇಲ್ಲದ ನೋಡ್ರಿ ಕಾವೇರಿ.
Hi friends, good morning.
ತಂಡ ಐತಿ. ಗೋಧಿ ಹಿಟ್ಟು ನಾದವ ಒಂದಿಟ್ಟು ಅದ್ನಿ ಚಪಾತಿಗೆ ಡಬ್ಬಿಗೆ ಎಲ್ಲರಿಗೆ, ಅದಕ್ಕೆ ಗೋಧಿ ಹಿಟ್ಟು ನಾದಾಕತ್ತಾಳ. ಈಗೆಲ್ಲರೂ ಮೊದಲ ಚಹಾ ಕುಡಿತೀವಿ, ಯಾಕಂದ್ರೆ ಥಂಡಿ ಭಾಳ ಐತಿ ಸ್ನೇಹಿತರೆ. ಚಹಾ ಕುಡಿದ್ರೆ ಸ್ವಲ್ಪ ಏನಾಗ್ತೈತೆ ಅಂದ್ರೆ ಎನರ್ಜಿ ಬರ್ತೈತಿ, ಥಂಡಿ ಹೋದಂಗೆ ಆಕೈತಿ, ಕೆಲ್ಸಕ್ಕೆ ಆರಾಮ ಆಕೈತಿ. ಚಹಾ ಕುಡಿಯೋಣ ಮೊದಲು. ನೋಡಿರಿ ಸ್ನೇಹಿತರೆ, ಟೊಮೆಟೊ ಕುದಿ ಹಾಕಿದೆ, ಚಹಾ ತೆಗೆದು ಎಲ್ಲರಿಗೆ ಚಹಾ ಹಾಕಿ ಕೊಟ್ಟೇನಿ. ಮತ್ತು ಈ ಕಡೆ ರೈಸಿಗೂ ಇಟ್ಟೀನಿ. ಡಬ್ಬಿ ಒಯ್ತಾರೆ ಹುಡುಗರು, ಯಾರು ಒಯ್ಯೋರು ರೈಸ್ ಒಯ್ತಾರೆ, ಒಯ್ಯೋರು ಚಪಾತಿ ಒಯ್ತಾರೆ. ಹಿಂಗಾಗಿ ರೈಸ್ಗೂ ಇಟ್ಕೊಂಡ್ಬಿಟ್ಟೆ ನೋಡಿರಿ. ನಾವು ಚಹಾ ಕುಡಿಯೋರಾಗ ಎರಡೂ ಆಗ್ತಾವೆ. ಬರ್ರಿ ಚಹಾ ಕುಡಿ, ಬಿಸಿ ಬಿಸಿ ಚಹಾ. ಇಲ್ಲಿ ಚಹಾ ಕುಡಿಯತ್ತಾರ ನೋಡ್ರಿ. ಟೋಸ್ಟು ಚಹಾ, ಕಾವೇರಿ ಟೋಸ್ಟ್ ಒಳ್ಳ ಅಂತ.
ಬರ್ರಿ ಫ್ರೆಂಡ್ಸ್, ಚಾ ಕುಡಿರಿ.
ಹ್ಞೂ, ತಂಡಿಗೆ ಚಹಾ ಬೇಕು ಮೊದಲು.
ಹಾಯ್ ಫ್ರೆಂಡ್ಸ್, ಬರ್ರಿ ಚಾ ಕುಡಿಯೋಣ. ಹಾಯ್ ಫ್ರೆಂಡ್ಸ್, ಬರ್ರಿ ಚಾ ಕುಡಿಯೋಣ. Good morning friends. Good morning friends.
ನೋಡ್ರಿ ಸ್ನೇಹಿತರೆ, ಚಹಾ ಕುಡಿದ್ವಿ. ಚಹಾ ಕುಡ್ದು ನೋಡ್ರಿ ಇವೆಲ್ಲನೂ ಹೆಚ್ಕೊಂಡೆ ನಾನು. ಬೆಂಡೆಕಾಯಿ, ಟೊಮೆಟೊ, ಪಲ್ಯಕ್ಕೂ ಮತ್ತು ನಾಷ್ಟಕ್ಕೂ ಎಲ್ಲನೂ ಹೆಚ್ಕೊಂಡೆ ನೋಡ್ರಿ, ಉಳ್ಳಾಗಡ್ಡಿದೆಲ್ಲ. ಈಗ ಅಡುಗೆ ಮನೆಗೆ ಹೋಗೋಣ, ಪಟ ಪಟ ಮಾಡೋಣ ಅಂತ. ಏನಾದರೂ ನಾಷ್ಟ ಮಾಡಬೇಕು, ಹಾಗೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಬೇಕು, ಟೊಮೆಟೊ ಸಾರು ಮಾಡ್ಬೇಕು ನಾನು. ಸಾರು ನಂತರ ಮಾಡ್ಕೊಂಡ್ರೆ ನಡೀತೈತಿ, ಇವಿಷ್ಟರ ಮಾಡಲೇಬೇಕು. ಸೊ ಚಿನ್ನು ಮಗ ಏನು ಮಾಡಿದೀಪ ಚಹಾ ಕುಡ್ದು?
ಸಾಯಂಕಾಲ ಒಳಗೆ.
ಸೈಕಲ್ ಹೊಡೆದು ಬಂದ ಮಗ, ಒಂದು 20 ರೌಂಡ್ ಹೊಡೆದು ಇಲ್ಲೋ ಸೈಕಲ್ ಹೊಡ್ಯಾಕೆ ಹಚ್ಚಕತ್ತೀವಿ ಅವನಿಗೆ. ಸ್ವಲ್ಪ ಗೋಲು ಮೂಲ ಅದನಲ್ಲ, ಅದಕ್ಕೆ ಸೈಕಲ್ ಹೊಡ್ಯಾಕೆ ಹಚ್ಚಕತ್ತೀವಿ. ಆಮೇಲೆ ಕಾವೇರಿ ಬಂದುಬಿಟ್ಟು ಸ್ನಾನಕ್ಕೆ ಹೋಗ್ಯಾಳ್ರಿ. ನಮ್ಮ ಚಿನ್ನು ಕಲ್ಲೋರ್ಸಕತ್ತಾಳ. ಸೊ ಈ ಥರ ಎಲ್ಲ ಕೆಲಸ ನಡೆದ ಸ್ನೇಹಿತರೆ. ನಾ ಹೋಗ್ತೀನಿ ಅಡ್ಗೆ ಮನೆಗೆ, ನಂಗೆ ಲೇಟ್ ಆಗ್ತೈತಿ, ಬರ್ರಿ. ಶಾವಿಗೆ ಉಪ್ಪಿಟ್ಟು ಮಾಡ್ತೇನೆ ನೋಡ್ರಿ ನಾಷ್ಟಕ್ಕೆ. ಈ ಕಡೆ ಬೆಂಡೆಕಾಯಿ ಹುರಿಯಾಕತ್ತೀನಿ.
ಬೆಂಡೆಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಚಲೋ ತಂದು ಹುರ್ಕೋಬೇಕು, ಇಲ್ಲಾಂದ್ರೆ ಅದು ಲೋಳೆ ಲೋಳೆ ಹಂಗೆ ಉಳ್ಕೊಂಬಿಡ್ತೈತಿ. ಅದಕ್ಕೋಸ್ಕರ ಮೊದಲು ಚಂದಾಗಿ ಹುರ್ಕೋತೀನಿ. ಇವನು ಹುರಿಬೇಕು, ಶಾವ್ಗೆನೂ ಹುರ್ಕೋಬೇಕು. ಅಂದ್ರೆ ಉಪ್ಪಿಟ್ಟು ಚೆನ್ನಾಗಿ ಆಗ್ತೈತಿ, ಉದುರು ಉದುರಾಗಿ ಟೇಸ್ಟಿಯಾಗಿ. ಶಾವ್ಗೆ ಹುರಿದಾವ, ಶಾವ್ಗೆ ತೆಗೆದು ಬಿಡ್ತೇನೆ, ಒಂದು ಪ್ಲೇಟಿಗೆ ಹಾಕ್ಕೋತೀನಿ. ಅದ ಕಡಾಯಿ ಇಟ್ಟವಾಗ ಉಪ್ಪಿಟ್ಟು ಮಾಡೋಣ ಅಂತ. ಎಣ್ಣೆ.
ಸ್ನೇಹಿತರೆ, ಮಲ್ಟಿಪಲ್ ವರ್ಕ್ ಅನ್ಬೋದು, ಮಲ್ಟಿ ಟಾಸ್ಕ್ ಅಂತಾರಲ್ಲ ಹಂಗೆ ಬೆಳಗ್ಗೆ ಎಲ್ಲ ತಾಯಂದಿರಿಗೂ ಇದು ಇದ್ದೇ ಇರ್ತೈತಿ. ಅದಕ್ಕೋಸ್ಕರ ನಾನು ಎರಡು ಗ್ಯಾಸ್ ಮೇಲೂ ಇಟ್ಕೊಂಡು ಎರಡು ಮಾಡತ್ತೀನಿ ನೋಡಿರಿ. ಈಗ ಉಪ್ಪಿಟ್ಟಿಗೆ ಒಗ್ಗರಣೆಯನ್ನು ಕೊಡ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೆ, ಸಾಸಿವೆ ಜೀರಿಗೆ ಹಾಕಿದೆ, ಹಾಗೆ ಉದ್ದಿನಬೇಳೆ ಹಾಕಿದೆ. ನನಗೆ ಯಾವುದೇ ಉಪ್ಪಿಟ್ಟಾಗಿರ್ಬೋದು ಉದ್ದಿನಬೇಳೆ ಫ್ಲೇವರ್ ತುಂಬಾ ಇಷ್ಟ. ಹೀಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಅನ್ಬೋದು. ಹಾಗೆ ನಾನು ಸಣ್ಣ ಉರಿ ಒಳಗೆ ಚೆನ್ನಾಗಿ ಅವ್ನು ಹುರ್ಕೋತೀನಿ. ಫ್ಲೇವರ್ ಬಿಡಬೇಕು ಉದ್ದಿನಬೇಳೆದ, ಅಂದ್ರೆ ಉಪ್ಪಿಟ್ಟು ಟೇಸ್ಟಿಯಾಗಿ ಬರ್ತೈತಿ. ಈ ಕಡೆ ಏನಪ್ಪ ಬೆಂಡೆಕಾಯಿನೂ ಹುರಿದು ನೋಡಿರಿ, ಚೆನ್ನಾಗಿ ಒಂದು ಒಂಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎಣ್ಣೆ ಹಾಕಿ ಚಲೋ ತಂಗೆ ಹುರಿಬೇಕು. ನಾವು ಎಷ್ಟು ಚಲೋ ಹುರಿತೀವಿ ಪಲ್ಯ ಅಷ್ಟೇ ರುಚಿ ಆಗ್ತೈತಿ, ಹಾಗೆ ಲೋಳೆ ಬರೋಂಗಿಲ್ಲ. ಈಗ ಅದ ಕಡಾಯಿ ಒಳಗೆ ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನೆ, ಯಾಕಂದ್ರೆ ಹುರಿಯಾಕೂ ಹಾಕಿದ್ದೆ ನಾನು. ಒಂಚೂರು ಎಣ್ಣೆ ಹಾಕಿ ಪಲ್ಯನ ಒಗ್ಗರಣೆ ಕೊಡೋಣಂತ. ಈ ಕಡೆ ನಮ್ಮ ಉದ್ದಿನ ಬೇಳೆನೂ ಫ್ರೈ ಆದವು ನೋಡ್ರಿ. ಈಗ ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಒಂದಿಷ್ಟು ಉಳ್ಳಾಗಡ್ಡಿನ ನಾನೀಗ ಉಪ್ಪಿಟ್ಟಿಗೂ ಹಾಕ್ಕೊಂಡೆ. ಈಗ ಅದನ್ನು ಸ್ವಲ್ಪ ಫ್ರೈ ಮಾಡೋಣಂತ. ಎಲ್ಲಾನು ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಮಾಡೋಣಂತ. ಏನು ತರಕಾರಿ ಹಾಕಂಗಿಲ್ಲ, ಮಕ್ಕಳು ತಿನ್ನಂಗಿಲ್ಲ ತರಕಾರಿ ಹಾಕಿದ್ರೆ. ಹಿಂಗಾಗಿ ಈಗ ನೋಡ್ರಿ ಪಲ್ಯದ ಸ್ವಲ್ಪ ಸಣ್ಣ ಉರಿ ಮ್ಯಾಗ ಇಟ್ಕೊತೀನಿ ಒಲೆ ಮೇಲೆ, ಉಪ್ಪಿಟ್ಟಿಂದ ದೊಡ್ಡ ಒಲೆ ಮ್ಯಾಗ ಇಟ್ಕೊಳ್ತೀನಿ, ಅಂದ್ರೆ ಬೇಗ ಆಗ್ತೈತೆ ಅಂಥೇಳಿ. ಅಷ್ಟಕ್ಕೂ ಸ್ವಲ್ಪ ನೀರು ಬಿಸಿ ಮಾಡಿಟ್ಟು ನಾನು ಉಪ್ಪಿಟ್ಟಿಗೆ, ಆದರೂ ಕೂಡ ಇರಲಿ ಅಂಥೇಳಿ. ತರಕಾರಿ ಹಾಕಂಗಿಲ್ಲ, ಆದ್ರೆ ಒಂಚೂರು ಕಲರ್ಫುಲ್ಲಾಗಿರಲಿ ಅಂತ ಅರಿಶಿನ ಹಾಕ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಒಂಚೂರು ಅರಿಶಿನ ಹಾಕಿದೆ ನೋಡಿರಿ. ಮತ್ತು ಈ ಕಡೆ ಪಲ್ಯಕ್ಕೆ ಎಣ್ಣೆ ಬಿಸಿಯಾಗಿತ್ತು, ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಚಿಟಪಟ ಅನ್ನಕತೈತಿ, ನೋಡ್ತಾ ಇರ್ಬೋದು. ಹಾಗೆ ಒಂದಿಷ್ಟು ಟೊಮೆಟೊನ, ಅಂದ್ರೆ ಬರೀ ರಸ ಅಲ್ಲ, ಬರೀ ಟೊಮೆಟೊನ ನಾನು ಉಪ್ಪಿಟ್ಟಿಗೆ ಸ್ವಲ್ಪ ಹಾಕ್ಕೊಂಡೆ. ಪಲ್ಯಕ್ಕೆ ಉಳ್ಳಾಗಡ್ಡಿ, ಕರಿಬೇವು, ಇಷ್ಟು ಉಳ್ಳಾಗಡ್ಡಿನ ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ಬೆಂಡೆಕಾಯಿ ಏನಾಗ್ತಾವಂದ್ರೆ ಹುರಿದಾದ ನಂತರ ಸ್ವಲ್ಪ ಸಿಂಕ್ ಆಗ್ತಾವೆ ಅನ್ಬೋದು, ಅಂದ್ರೆ ಸ್ವಲ್ಪ ಆಗ್ತಾವೆ, ಕರಗ್ತಾವೆ ಅಂತಾರಲ್ಲ ಆ ಥರ. ಅರ್ಧ ಕೆಜಿ ಇದ್ರೂ ಕ್ವಾಂಟಿಟಿ ಕಡಿಮೆ ಆಗಿಬಿಡ್ತೈತೆ ಅದು. ಅದಕ್ಕೋಸ್ಕರ ಸ್ವಲ್ಪ ಉಳ್ಳಾಗಡ್ಡಿನ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ ನಾನು. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗಲಿ ಒಗ್ಗರಣೆ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಪ್ಪಿಟ್ಟಿಗೂ ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ. ಒಗ್ಗರಣೆ ಒಳಗೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಬಿಡ್ತೈತಿ. ಹೀಗಾಗಿ ಹಾಕಿ ಬಿಸಿ ನೀರು ಬಿಸಿ ಮಾಡಿದ್ದೆ ಒಂದಿಷ್ಟು. ಕಾವೇರಿಗೆ ಹೇಳಿದ್ದೆ ನಾನು, ಇವನ್ನೆಲ್ಲ ಚಾಪ್ ಮಾಡೋ ಮುಂದೆ ಸ್ವಲ್ಪ ಬಿಸಿನೀರು ಇಡಮ್ಮ ಅಂತ. ಇಟ್ಟಾಳ, ಆದರೂ ಇನ್ನೊಂಚೂರು ಕಡಿಮೆ ಆಗ್ತಾವೆ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ತಣ್ಣೀರನ್ನು ಸೇರಿಸ್ತೀನಿ. ಸೇರಿಸಿ ಮತ್ತೀಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಉಪ್ಪಿಟ್ಟಿಗೆ ಉಪ್ಪು ಹಾಕ್ಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹಾಗೆ ಒಂದಿಷ್ಟು ಒಂದು ಕಾಲು ಚಮಚ ಅನ್ಬೋದು ಸಕ್ಕರೆ ಕೂಡ ಹಾಕ್ಕೊಳ್ತೀನಿ. ಚೆನ್ನಾಗಿರ್ತೈತಿ ಒಂದು ಸ್ವಲ್ಪ ಉಪ್ಪಿಟ್ಟಿಗೆ. ಇಷ್ಟು ಹಾಕಿ ಅದನ್ನು ಮುಚ್ಚುತ್ತೀನಿ ಮೊದಲು, ಅಂದ್ರೆ ಲಘು ಕುದಿ ಬರ್ತೈತಿ ನೀರು. ಅದಕ್ಕೋಸ್ಕರ ಸ್ನೇಹಿತರೆ ಅರ್ಜೆಂಟ್ ಆಗ್ತೈತೆ ಅಂಥೇಳಿ ಬೇಗ ಕುದಿ ಬಂದರೆ ಮುಚ್ಚಿದ್ರೆ ಬೇಗ ಕುದಿ ಬರ್ತೈತೆ, ಅದಕ್ಕೋಸ್ಕರ ಅದು ಕುದಿ ಬರ್ತಾ ಇರಲಿ. ಈ ಕಡೆ ಪಲ್ಯದ ರೆಡಿ ಮಾಡ್ಕೊಳ್ತೀನಿ ನೋಡಿರಿ. ಅದಕ್ಕೂ ಕೂಡ ಟೊಮೆಟೊ ಹಾಕ್ಕೊಂಡೆ, ಟೊಮೆಟೊ ಹಾಕಿ ಮಿಕ್ಸ್ ಮಾಡೀನಿ. ಆರಾಮಾಗಿ ಒಗ್ಗರಣೆ ಫ್ರೈ ಆಗ್ತಾ ಇರಲಿ. ಅಲ್ಲಿವರೆಗೆ ನಾವು ಹುರಿದಂಥ ಬೆಂಡೆಕಾಯಿಗೆ ಉಳ್ದಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ನಾನೀಗ ನೋಡಿರಿ ಅರಿಶಿನ ಹಾಕ್ಕೊಂಡೆ, ಹಾಗೇನ ಹಸಿ ಖಾರ, ತರಕಾರಿಗೆ ಹಸಿ ಖಾರನ ಬಳಸ್ತೀವಿ ಗೊತ್ತೈತೆ ನಿಮ್ಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನ ಗುರಳ್ ಪುಡಿ ಹಾಕ್ಕೊಳ್ತೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ನೋಡಿರಿ. ತರಕಾರಿ ಆಲ್ಮೋಸ್ಟ್ ನಾನು ಇದೇ ಥರನ ಮಾಡಿರ್ತೀನಿ. ಹಸಿ ಖಾರ ಹಾಕಿದರೆ ಈ ಥರ ಹಾಕಿ ನಾವು ಚೆನ್ನಾಗಿ ಏನು ಮಿಕ್ಸ್ ಮಾಡ್ತೀವಲ್ಲ, ಚಲೋ ಮಿಕ್ಸ್ ಆಕೈತಿ. ಒಗ್ಗರಣೆಗೆ ಹಸಿ ಖಾರ ಹಾಕಿ ಮಿಕ್ಸ್ ಮಾಡೋಕ್ಕಿಂತನೂ ಈ ಥರ ನಾವು ಚೌಳಿಕಾಯಿ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಈ ಥರ ಬೆಂಡೆಕಾಯಿ ಆಗಿರ್ಬೋದು, ನಾನು ಇದೇ ಥರ ಏನು ಪ್ಲೇಟ್ ಒಳಗೆ ಎತ್ತಿಟ್ಕೊಂಡಿರ್ತೀವಿ ಅಲ್ಲೇನೆ ಎಲ್ಲ ಮಸಾಲೆ ಹಾಕಿ ಚೆನ್ನಾಗಿ ಕೈಲಿ ಮಿಕ್ಸ್ ಮಾಡಿ ನಂತರ ಒಗ್ಗರಣೆಗೆ ಸೇರಿಸ್ತೀನಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಎಲ್ಲ ಕಲಸಿ ನಾನೀಗ ಒಗ್ಗರಣೆಗೆ ಸೇರಿಸಿದೆ ಬೆಂಡೆಕಾಯಿನ. ಮತ್ತು ಇದಕ್ಕೆ ಇಷ್ಟೇನ, ಇದನ್ನ ಇಷ್ಟೇನ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿ ಮುಚ್ಚಿ ಬೇಯಿಸ್ಕೊಳ್ಳೋದು ನೋಡ್ರಿ. ಒಟ್ಟನ್ನು ನೀರು ಹಾಕಂಗಿಲ್ಲ ನಾನು ಇದಕ್ಕೆ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಒಂದ್ಸಲ ನೀವು ಇದೇ ಥರ ಟ್ರೈ ಮಾಡಿರಿ, ಪಲ್ಯ ಸೂಪರಾಗಿರ್ತೈತಿ. ಜೋಳದ ರೊಟ್ಟೆ, ಚಪಾತಿ, ಅಕ್ಕಿ ರೊಟ್ಟೆ, ಇವನ್ ಪುರಿ ಜೊತೆನೂ ಚೆನ್ನಾಗಿರ್ತೈತಿ ಬೆಂಡೆಕಾಯಿ ಈ ಥರ ಮಾಡಿ ನೀವು ಡ್ರೈ ಮಾಡಿ ತಿಂದ್ರಂದ್ರೆ. ಹಾಗೇನೆ ಅನ್ನ ಸಾಂಬಾರು ಜೊತೆನೂ ಸೈಡ್ ಡಿಶ್ ಆಗಿ ಮಾಡ್ಕೊಳ್ಬಹುದು. ಡ್ರೈ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ನನ್ನ ಸ್ಟೈಲ್ ಒಳಗೆ ಒಂದ್ಸಲ ನೀವು ಬೆಂಡೆಕಾಯಿನ ಟ್ರೈ ಮಾಡಿರಿ. ಇದೊಂದು 2-3 ನಿಮಿಷ ಈ ಥರ ಮುಚ್ಚಿ ಬೇಯಿಸ್ಕೊಳ್ತೀನಿ ನಾನು ಸಣ್ಣ ಉರಿ ಮೇಲೆ ಬೆಂಡೆಕಾಯಿನ. ಈ ಕಡೆ ನೋಡ್ರಿ ನೀರಂತೂ ಹೋದಾಡಕತ್ತಿತ್ತು, ಅಂದ್ರೆ ಕುದಿ ಬಂದಿತ್ತು ಉಪ್ಪಿಟ್ಟಿನ ನೀರು. ಈಗ ಹುರಿದಂಥ ಶಾವಿಗೆ ಹಾಕಿ ಮಿಕ್ಸ್ ಮಾಡಿ ಸಣ್ಣ ಉರಿಟ್ಟು ಮುಚ್ಚಿದ್ದೆ ಸ್ವಲ್ಪ ಹೊತ್ತು. ಈಗ ಏನೈತಿ ಪಲ್ಯ ಇನ್ನೊಂದ್ಸಲ ಕಡ್ಡಾಡ್ಸೋಣಂತ ನೋಡ್ರಿ ಹೆಂಗಾಗೈತಿ. ಇನ್ನೊಂಚೂರು ಮುಚ್ತಾ ಇದೆ ನೋಡ್ರಿ. ಅಂದ್ರೆ ಉಗಾ ಮೇಲೇನ ಬೆಂದಬೇಕಲ್ಲ, ಅದು ಸ್ವಲ್ಪ ನಡಕ್ ನಡಕ ಕೈ ಆಡಿಸಿ ನಾವು ಬೇಯಿಸ್ಕೊಳ್ಬೇಕಾಗ್ತೈತಿ. ಒಟ್ಟನ್ನು ನೀರು ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ಇದ್ರೆ ಒಂಚೂರು ಏನಪ್ಪ ಶೇಂಗಾ ಪುಡಿನ ಹಾಕ್ಕೊಳ್ಬೋದು, ನಾವು ಹಾಕಂಗಿಲ್ಲ, ಹಾಕೋರು ಹಾಕ್ತಾರೆ ಶೇಂಗಾ ಪುಡಿನೂ ಕೂಡ ಎಂಡಿಗೆ.
ಈಗ ನೋಡ್ರಿ, ಉಪ್ಪಿಟ್ಟನ್ನು ಆಲ್ಮೋಸ್ಟ್ ಆಗ್ತಾ ಬಂತು. ಈಗ ಮುಚ್ಚಂಗಿಲ್ಲ ನಾನು, ಉಪ್ಪಿಟ್ಟು ಮೇಲೆ ಸ್ವಲ್ಪ ಓಪನ್ ಇಟ್ಟನ್ನು ಬೇಯಿಸ್ಕೊಳ್ತೀನಿ. ನಮ್ಮ ಪಲ್ಯ ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ ಸ್ನೇಹಿತರೆ. ನೋಡ್ರಿ ಡ್ರೈ ಪಲ್ಯ ಎಷ್ಟು ಸೂಪರ್ ಡೂಪರಾಗಿ ಬಂದೈತೆ ಅಂತ ಹೇಳಿ. ಟೇಸ್ಟ್ ಕೂಡ ಅಷ್ಟು ಅವಸಮಾಗಿರ್ತೈತಿ, ನೀವು ಕೂಡ ಟ್ರೈ ಮಾಡ್ರಿ ಅಂತ ಹೇಳ್ತೇನೆ ನೋಡ್ರಿ. ಪಲ್ಯ ರೆಡಿ ಆಯಿತು, ಗ್ಯಾಸ್ ಅಂತೂ ಆಫ್ ಮಾಡಿದೆ. ಉಪ್ಪಿಟ್ಟು ಇನ್ನೊಂಚೂರು ಆಗಲಿ, ಸಣ್ಣ ಊರಿಗೆ ಇಟ್ಟೀನಿ. ಅಲ್ಲಿವರೆಗೆ ಏನೈತಿ ಈ ಚಪಾತಿ ಉಳ್ಳಿನ ಮಾಡ್ಕೊಳ್ಳೋಣಂತ. ಹಿಟ್ಟು ಕೂಡ ನೆನೆದೈತಿ, ಬೇಗ ಬೇಗ ಮಾಡ್ಕೋಬೇಕು. ಈ ಕಡೆ ನೋಡ್ರಿ ದೇವರ ಪಾತ್ರೆ ಎಲ್ಲನೂ, ದೇವ್ರ ವಸ್ತುಗಳನ್ನೆಲ್ಲನೂ ಕಾವೇರಿ ಸ್ನಾನ ಮಾಡಿ ಬಂದು ತೊಳೆದಿಟ್ಟಾಳ. ಜಗಲಿ ಸ್ವಚ್ಛ ಮಾಡ್ಕೊಳಕತ್ತಾಳ ಆಕಿ, ದೇವ್ರ ಮನೇನ ಸ್ವಚ್ಛ ಮಾಡಿಕೊಂಡು ಕಾವೇರಿ ಪೂಜೆ ಕೂಡ ಮಾಡ್ತಾಳೆ. ಈಗ ನಾನು ಈಗ ಡಬ್ಬಿಗೆ 3 ಮಂದಿ ಮಕ್ಕಳಿಗೆ ಎಷ್ಟು ಬೇಕಲ್ಲ ಅರ್ಜೆಂಟಿಗೆ ಅಷ್ಟೇ ಮಾಡ್ತಾಯಿದ್ದೀನಿ ಚಪಾತಿನ, ನಮಗೆ ನಂತರದಲ್ಲಿ ಮಾಡ್ಕೊಳ್ತೀನಿ. ಈಗ ಮೊದಲಿಗೆ ಏನೈತಿ ಎಲ್ಲನೂ ಹೆಚ್ಚಿಟ್ಟು ಲಟ್ಟಿಸಿಟ್ಕೊಳ್ತೀನಿ ಸಣ್ಣ ಸಣ್ಣಾಗಿ, ಪೂರಿ ಟೈಪ್ ಲಟ್ಟಿಸಿಟ್ಕೊಳ್ತೀನಿ. ಆ ನಂತರ ಮಡಿಚಿ ನಾನು ಚಪಾತಿನ ಮಾಡ್ತೀನಿ. ಚಪಾತಿನ ಸಾಕಷ್ಟು ಸರಿ ಶೇರ್ ಮಾಡ್ಕೊಂಡಿದ್ದೀನಿ, ಹೀಗಾಗಿ ಡಿಟೇಲಾಗಿ ಏನೂ ಶೇರ್ ಮಾಡ್ತಾ ಇಲ್ಲ ಇವತ್ತು. ಹಾಗೇನ ತೋರಿಸಿದೆ ಬೆಳಗ್ಗೆ ನನ್ನ ರುಟೀನ್ ಯಾವ ರೀತಿ ಇತ್ತು, ಗಡಿಬಿಡಿ ಯಾವ ರೀತಿ ಇರ್ತೈತೆ ಅಂಥೇಳಿ. ನನ್ನೊಬ್ಬಕ್ಕಿದಲ್ಲ, ಎಲ್ಲ ಮನ್ಯಾಗ ಹೆಣ್ಮಕ್ಳದು ಇರೋದು ಇದು. ಡ್ಯೂಟಿಗೆ ಹೋಗೋರಿಗೆ ಡಬ್ಬಿ, ಮಕ್ಕಳಿಗೆ ಸಾಲಿಗೆ ಹೋಗೋರಿಗೆ ಡಬ್ಬಿ ಮಾಡೋದು, ಎಲ್ಲ ಹೆಣ್ಮಕ್ಳದು ಬೆಳಗಿನ ರುಟೀನ್ ಇಷ್ಟ ಗಡಿಬಿಡಿನ ಇರ್ತೈತೆ ನೋಡ್ರಿ. ಆದರೂ ಕೂಡ ಮಾಡಬೇಕಾ, ಇಲ್ಲಾಂದ್ರೆ ಮಕ್ಕಳು ಚೆನ್ನಾಗಿ ತಿನ್ನಂಗಿಲ್ಲ, ಮಾಡಂಗಿಲ್ಲ. ಹೀಗಾಗಿ ಅವ್ರ ಟೈಮಿಂಗ್ ನಾವು ಕರೆಕ್ಟ್ ಮಾಡಿಕೊಟ್ವಿ ಅಂದ್ರೆ ಹೊಟ್ಟೆ ತುಂಬ ತಿಂದು ಹೋಗ್ತಾರೆ. ನಾಷ್ಟ ಆಗಿರ್ಬೋದು, ಮತ್ತು ನಾವು ಡಬ್ಬಿ ಕೂಡ ಅವರಿಗೆ ಕಟ್ಟಿ ಕೊಡ್ಬೋದು ಅಂತ ಹೇಳಿ. ಸೊ ಮಕ್ಕಳಿಗೆ ನಿಮ್ಗೆ ಗೊತ್ತೈತಿ, ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ಬಿಸಿ ಬಿಸಿದು ಈಗ ತಿನ್ಕೋತಾರೆ. ಡಬ್ಬಿಗೆ ಏನೈತಿ ಚಪಾತಿ ಪಲ್ಯನ ಹಾಕಬೇಕು, ಕೇಳಬೇಕು ಅವ್ರಿಗೆ ಏನು ಒಯ್ತಾರೆ ಅದನ್ನು ಕೇಳಿ ಹಾಕಬೇಕು. ನಾನಂತೂ ಚಪಾತಿ ಪಲ್ಯ ಅಂತಲೇ ಮಾಡಿದ್ದೀನಿ, ಯಾಕಂದ್ರೆ ನನ್ನ ಮಕ್ಕಳಿಗೆ ಬೆಂಡೆಕಾಯಿ ಪಲ್ಯ ಅಂದರೆ ತುಂಬಾ ಇಷ್ಟ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವರು. ಹೀಗಾಗಿ ಅವ್ರಿಗೆ ಬೆಂಡೆಕಾಯಿ ಪಲ್ಯ ಚಪಾತಿನ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸರಿ ಸ್ನೇಹಿತರೆ, ಎಲ್ಲ ಚಪಾತಿ ಮಾಡಿ ಡಬ್ಬಿ ಕಟ್ಟು ಮುಂದೆ ಮತ್ತು ನಿಮ್ಮ ಜೊತೆ ನಾನು ಸಿಗ್ತೀನಂತ ನೋಡ್ರಿ. ಮತ್ತು ನಿಮ್ಮ ಮನೆಯೊಳಗೆ ಇವತ್ತು ಏನಿತ್ತು, ಟಿಫನಿಗೆ ಏನಿತ್ತು, ಹಾಗೆ ಬಾಕ್ಸಿಗೆ ಏನು ಮಾಡಿದ್ರಿ ಅದನ್ನು ಖಂಡಿತವಾಗ್ಲೂ ತಿಳಿಸ್ರಿ.
ನೋಡ್ರಿ ಫ್ರೆಂಡ್ಸ್, ಉಪ್ಪಿಟ್ಟು, ಶಾವ್ಗೆ ಉಪ್ಪಿಟ್ಟು ಇವತ್ತಿನ ನಾಷ್ಟ.
ಬರ್ರಿ ಸ್ನೇಹಿತರೆ, ಕಾಕಾರು ಎದ್ಕೊಂತಾರ, ಚಹಾ ಬಿಸಿ ಇಟ್ಟು ಮಕ್ಕಳಿಗೆ ಡಬ್ಬಿ ಪ್ಯಾಕ್ ಮಾಡೋಣ. ಚಪಾತಿ ಪಲ್ಯ ಓಕೆ ಅಂತ ಹೇಳಾರ. ಸೊ 3 ಜನಕ್ಕೂ ಡಬ್ಬಿಯನ್ನು ಕಟ್ತಾ ಇದ್ದೀನಿ ನೋಡ್ರಿ. ನಾನೀಗ ಮೊದಲಿಗೆ ಮಗನ ಡಬ್ಬಿ ಕಟ್ತೀನಿ. ಮಗಂದು ಮಗಳದು ಡಬ್ಬಿ ಬಾಕ್ಸ್ ಸೇಮ್ ಐತಿ. ಸೊ ಹೆಸರು ನೋಡೇ ಕಟ್ಟಬೇಕು. ಮಗಗೇನು ಅಬ್ಜೆಕ್ಷನ್ ಇರಂಗಿಲ್ಲ, ಬಟ್ ಮಗಳಿಗೆ ಅಬ್ಜೆಕ್ಷನ್ ಭಾಳ ಇರ್ತೈತಿ. ನನ್ನ ಡಬ್ಬಿ ಒಳಗೆ ಅವ್ನಿಗೆ ಯಾಕೆ ಕಟ್ಟಿ, ಅವ್ನ ಡಬ್ಬಿ ನನಗೆ ಯಾಕೆ ಕಟ್ಟಿ ಚಾಲೂ ಮಾಡಿಬಿಡ್ತಾಳಾಕಿ. ಹೀಗಾಗಿ ಸ್ವಲ್ಪ ಹೆಸರು ನೋಡೇನ ಕಟ್ಬಿಡ್ತೀನಿ ನಾನು. ಇದು ನನ್ನ ಮಗನ ಡಬ್ಬಿ, 2 ಚಪಾತಿ ಹಾಕ್ತಾ ಇದ್ದೀನಿ. ಅದು ಬೆಂಡೆಕಾಯಿ ಪಲ್ಯ ಐತಂತ 2 ಚಪಾತಿ, ಇಲ್ಲಾಂದ್ರೆ ಒಂದು ಚಪಾತಿ ಒಯ್ತಾನವ ತರಕಾರಿ ಚೇಂಜ್ ಇತ್ತಂದ್ರೆ. ಕ್ಯಾಬೇಜು ಬೆಂಡೆಕಾಯಿ ಇದ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾನ. ಒಂದೂರಿ ಹಾಕಂದ ನನಗೆ, ಬಟ್ ನಾನು 2 ಚಪಾತಿನ ಹಾಕ್ತಾ ಇದ್ದೀನಿ ಸ್ನೇಹಿತರೆ. ಇದು ನನ್ನ ಮಗನಿಗೆ ಟಿಫನ್ ರೆಡಿ ನೋಡ್ರಿ. ಅದು ಕೂಡ ಶಾರ್ಟ್ ಇಲ್ಲಿ ಒಲ್ಲೆ ನಾನು ಉಪ್ಪಿಟ್ಟು ಹಾಕ್ಬಿಡು ಅಂದಾನು. ಯಾಕಂದರೆ ಬೆಳಗ್ಗೆ ಒಂದೆರಡು ಟೋಸ್ಟ್ ತಿಂದು ಚಾ ಕುಡ್ದಾನ, ಹಿಂಗಾಗಿ ಈಗ ಒಲ್ನಂತ ಶಾರ್ಟಿಗೆ ಒಂಚೂರು ಶಾವಿಗೆ ಉಪ್ಪಿಟ್ಟನ್ನು ಹಾಕಿದೆ ಅವನಿಗೆ. ಈಗ ಮಗಳ ಡಬ್ಬಿ ನೋಡ್ರಿ, ಮಗಳಿಗೆ ಬಾಕ್ಸ್ ಹಾಕ್ತಾಯಿದ್ದೀನಿ. ಆಕಿ ಕೂಡ 2 ಚಪಾತಿ ಹಾಕಂದ್ಲು, ನಾನು 2.5 ಚಪಾತಿನ ಹಾಕಿದ್ದೀನಿ. ಎಲ್ಲ ತಾಯಂದರು ಹಂಗೆ ಅಂದ್ಕೊಳ್ತೀನಿ, ನಾನು ಹಾಗೇನ ಹಶುವಾಗ್ತೈತಿ ಅಂತ ಹೇಳಿಬಿಟ್ಟು ಇಟ್ಟಿಟ್ಟು ಏನು ತಿಂತಾರ ಅಂತ ಹೇಳಿ. ಸೊ 2.5 ಚಪಾತಿನ ಮಗಳಿಗೆ ಹಾಕಿದ್ದೀನಿ. ಆಕಿಗೂ ಕೂಡ ಪಲ್ಯನ ಹಾಕ್ತಾಯಿದ್ದೀನಿ ನೋಡ್ರಿ ಸ್ನೇಹಿತರೆ. ಮತ್ತು ಈಕಿ ಶಾರ್ಟ್ ಅಂತ ಏನಿಲ್ಲ, ಇಲ್ಲೇನ ಟಿಫನ್ ಮಾಡಿದ್ಲ ನೋಡಿದ್ರಿ ನೀವು, ಶಾವಿಗೆ ಉಪ್ಪಿಟ್ಟು ತೋರಿಸಿದ್ಲು ಸರ್ವ್ ಮಾಡ್ಕೊಂಡು. ಹೀಗಾಗಿ ಈಕಿಗೆ ಒಂದ ಬಾಕ್ಸ್ ನೋಡ್ರಿ ಸ್ನೇಹಿತರೆ. ಮತ್ತು ನೀರಿನ ಬಾಟ್ಲು ತೊಗೊಯ್ತಾರ, ಅವ್ರದ್ದು ಅವ್ರು ತುಂಬ್ಕೊಳ್ತಾರ, ಅದೇನು ಸಮಸ್ಯೆ ಇಲ್ಲ. ಸೊ ಮಗಳದು ಬಾಕ್ಸ್ ರೆಡಿ ಆಯಿತು. ಹಾಗೆ ದೊಡ್ಡ ಮಗಳು ಕಾವೇರಿದ ಬಾಕ್ಸ್ ನೋಡ್ರಿ. ಆಕಿ ಬಾಕ್ಸಿಗೆ ಆಕಿ ಡೈಲಿ ರೈಸ ಒಯ್ತಾಳು. ನಾ ಇದ್ದೆ ಅಂದ್ರೆ ಬೈದ ಬಿಡ್ತೀನಿ, ಚಪಾತಿ ಹಾಕಿರ್ತೀನಿ 2, ಆದರೂ ಒಂಚೂರು ರೈಸ್ ಒಯ್ತಾಳೆ ಆಕಿ, 1 ಸ್ಪೂನ್ ರೈಸ್ ಹಾಕ್ತೀನಿ. ಹಾಗೆ ಚಪಾತಿ ಕೂಡ ಕೊಡ್ತಾಯಿದ್ದೀನಿ ಇವತ್ತು. ಬೇಡ ಬಿಡು ಆಂಟಿ, ರೈಸ್ ಅಷ್ಟೇ ಸಾಕು ಅಂತಾಳು. ಇಲ್ಲಮ್ಮ ಈಗ ತಂಡೈತಿ, ಹಸಿವು ಆಕೈತಿ, ಒಯ್ ನೀನು ಅಂತಂದು ಆಕೆಗೂ ಕೂಡ ಚಪಾತಿನ ಹಾಕ್ತಾಯಿದ್ದೀನಿ. ಡೈಲಿ ಹಾಗೇನ ಮಾಡ್ತಾಳೆ. ತಂಗಿ ಎಷ್ಟು ಹೇಳಿದ್ರು ಒಯ್ಯಂಗಿಲ್ಲ, ಆದರೂ ಆಕಿನೂ ಬೈದು ಹಾಕಿರ್ತಾಳೆ ತಂಗಿನೂ ಕೂಡ ಚಪಾತಿನ. ಅಂದ್ರೆ ಬೇಗ ಹೀಟ್ ಆಗ್ತೈತಿ, ಆಕಿಗೆ ಬಾಯಾಗ ಗುಳ್ಳೆ ಆಗ್ಬಿಡ್ತಾವೆ ಜಾಸ್ತಿ ಚಪಾತಿ ಉಪ್ಪಿಟ್ಟು ತಿಂದರೆ. ಹಿಂಗಾಗಿ ಸ್ವಲ್ಪ ಭಯ ಬೀಳ್ತಾಳೆ ತಿನ್ನಾಕ. ಆದರೂ ಕೂಡ ಹಸಿವು ಆಕೈತಲ್ರಿ, ರೈಸ್ ಎಲ್ಲಿ ಹೊಟ್ಟೆ ತುಂಬಬೇಕದ. ಹಿಂಗಾಗಿ ನಾನು ಕೂಡ 2 ಚಪಾತಿ ಹಾಕಿದೆ ನೋಡ್ರಿ ಇವತ್ತು. ಬೆಂಡೆಕಾಯಿ ಪಲ್ಯ ಹಾಕಿ ಆಕಿಗೂ ಕೂಡ 2 ಚಪಾತಿನ ಹಾಕ್ತೀನಿ. ಸೊ ಮಕ್ಕಳದ ಟಿಫನ್ ಮುಗೀತಂದ್ರೆ ನಮ್ದು ಆಲ್ಮೋಸ್ಟ್ ನಮ್ಮ ಕೆಲಸ ಮುಗ್ದಂಗೆ ಆಗ್ಬಿಡ್ತೈತಿ. ಹಿಂಗಾಗಿ ಈಗ ಏನಿದ್ರು ಮಗಳಿಗೆ ಮೊದಲ ನಾನು ತಲೆ ಬಾಚಬೇಕು, ಆಕಿಗೆ ಕೂಡ ಲೇಟ್ ಆಗ್ತೈತಿ. ಈಗ ತಂಗಿ ಇಲ್ಲ, ತಂಗಿ ಇದ್ರೆ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಬಿಟ್ಟಿರ್ತಾಳೆ, ಬಸ್ಸಿಗೆ ಹೋಗ್ಬೇಕು ಅವರು. ಅದಕ್ಕೋಸ್ಕರ ಇನ್ನೂ ಕೂಡ ಅರ್ಜೆಂಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದು 10-15 ನಿಮಿಷ ಬೇಗನೆ ಬಿಡ್ತಾರೆ. ನಮ್ಮ ಕಡೆ ಸ್ವಲ್ಪ ಬಸ್ಸಿನ ಸಮಸ್ಯೆ.
ಎದ್ರೇನಪ್ಪ?
ಹ್ಞೂ, ಎದ್ದು ನೋಡುವ.
ಚಾ ಕುಡ್ದಿ?
ಹ್ಞೂ, ಚಾ ಕುಡಿ.
ಹ್ಞೂ, ರೆಡಿ ಏನಪ್ಪ ಮಗ? ತಲೆಗೆಣ್ಣೆ ಹಾಂ ಹಚ್ಕೋ ಸ್ವಲ್ಪ. ಶಾರ್ಟದ್ದು ಸ್ವಲ್ಪ ಹಾಕಿನ ಉಪ್ಪಿಟ್ಟು. ಶಾರ್ಟ್ನಾಗ ತಿನ್ನೇನು? ಈಗೇನು ತಿನ್ನಲಿಲ್ಲಲ್ಲ ನೀನು. ಚಪಾತಿ ಪಲ್ಯ ಐತಿ, ಖಾಲಿ ಬರ್ಬೇಕು ಡಬ್ಬಿ. ಆ ಹೊರಗೆ ಕಿಟಕಿಯಾಗ ಕೈ ತಲೆ ಇಟ್ಕೊಂಡವ್ರದ್ದು ಮಸ್ತಾಗಿರ್ತೈತಿ.
ಮಮ್ಮಿ, ಏನು ಮಾಡತ್ತಿ?
ಅಕ್ಕ ತಲೆ ಬಾಸತ್ತೆ ನೋಡ್ಪ, ಟೈಮ್ ಆಗೈತಿ. ನಿಮ್ಮ ಟೈಮ್ ಆಗಿಲ್ಲ ವ್ಯಾನಿಂದ?
ಆಗೈತಿ.
ಹೋಗಿ ಬಡ ಬಡ ಹೋಗು. Welcome back friends. ನೋಡಿದ್ರಲ್ಲ ಬೆಳಗ್ಗೆ ಗಡಿಬಿಡಿ ಹೆಂಗಿತ್ತು ಅಂತ ಹೇಳಿ. ಹೌದು ಸ್ನೇಹಿತರೆ, ತುಂಬಾ ಕಡೆ ಗಡಿಬಿಡಿ ಇರ್ತೈತಿ ಬೆಳಗ್ಗೆನ. ಮಕ್ಕಳು ಸ್ಕೂಲಿಗೆ ಹೋಗೋರು ಇರ್ತಾರೆ. ಹಿಂಗಾಗಿ ಫಟಾಫಟ್ ಮಾಡಿ ಮೊದಲು ಅವರಿಗೆಲ್ಲ ಟಿಫನ್ ಬಾಕ್ಸ್ ಹಾಕಿ ಮಗಳಿಗೆ ತಲೆ ಬಾಚಿ ಅವ್ರನ್ನೆಲ್ಲರನ್ನೂ ಕಳಿಸ್ಕೊಟ್ಟೆ. ಈಗ ನಂತರದಲ್ಲಿ ನಾನು ಹೇಳಿದೆ ನಿಮ್ಗೆ, ಟೊಮೆಟೊ ಕುದಿಸ್ಕೊಂಡಿದ್ದೆ ಟೊಮೆಟೊ ಸಾರು ಮಾಡಲಿಕ್ಕೆ. ಟೊಮೆಟೊ ಸಾರು ಮಾಡಿದೆ ಮತ್ತು ಚಪಾತಿ ಅವ್ರಿಗೆ ಅಷ್ಟ ಮಾಡಿದ್ದೆ. ಬೆಳಗ್ಗೆ ಅರ್ಜೆನ್ಸಿಗೆ ಡಬ್ಬಿಗೆ ಎಷ್ಟು ಬೇಕು ಅಷ್ಟ ಮಾಡಿದ್ದೆ. ಈಗ ಮಧ್ಯಾಹ್ನಕ್ಕೆ ಮಾಮಾರು ಡ್ಯೂಟಿಗೆ ಹೋಗ್ತಾರೆ. ಸೊ ಮಧ್ಯಾಹ್ನ ಮಾಮಾರಿಗೆ ಊಟಕ್ಕಾಗಿರ್ಬೋದು, ನಮಗಾಗಿರ್ಬೋದು, ಇನ್ನೊಂದು ಸ್ವಲ್ಪ ಚಪಾತಿನ ಮಾಡ್ಕೊಳತ್ತೀನಿ ನಾನು. ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ, ಬರ್ರಿ. ನೋಡ್ರಿ ಸ್ನೇಹಿತರೆ, ಸಾರು ಒಗ್ಗರಣೆ ಹಾಕೀನಿ. ಟೊಮೆಟೊ ಸಾರು ನನ್ನ ಫೇವ್ರೇಟ್ ಅನ್ಬೋದು. ನನಗೆ ಬೇಳೆ ಸಾರ್ಕಿಂತನೂ ಟೊಮೆಟೊ ಸಾರು ತುಂಬಾ ಇಷ್ಟ. ಹುಳಿ ಹುಳಿ ಖಾರ ಖಾರ ತಿಳಿ ಸಾರು ಚೆನ್ನಾಗಿರ್ತೈತಿ ಇದು ಊಟ ಮಾಡಲಿಕ್ಕೆ. ಸೊ ಈಗ ಜಸ್ಟ್ ಒಗ್ಗರಣೆ ಹಾಕಿದೆ. ಅಂದ್ರೆ ಸಾರು ಕುದಿಯೋದ್ರೊಳಗೆ ಅಂದ್ರೆ ನನಗೆ ಚಪಾತಿ ಆಗಿಬಿಡ್ತಾವೆ ನೋಡ್ರಿ. ತವಾನು ಕಾಯ್ಲಿಕ್ಕೆ ಇಟ್ಟೀನಿ. ಇಲ್ಲೇನೈತಿ ಇನ್ನೊಂದು 6 ಚಪಾತಿನ ಮಾಡ್ತೀನಿ ನಾನು. ಮಾಮಾರಿಗೆ ನಮಗೆ ಆಗ್ತಾವೆ. ಬೇಕಿದ್ರೆ ಮತ್ತು ಚಪಾತಿನ ಬಿಸಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಅವು ತಣ್ಣಗಾದವು ಅಂದ್ರೆ ತಿನ್ನೋಕ್ಕಾಗಂಗಿಲ್ಲ. ಹೀಗಾಗಿ ಎಷ್ಟು ಬೇಕು ಅಷ್ಟೇನ ಮಾಡಿರ್ತೀನಿ ನಾನು ಚಪಾತಿನ. ಈಗೆಲ್ಲನೂ ನೋಡ್ರಿ ಇಷ್ಟಂತೂ ಆಗೈತಿ. ಈಗ ಚಪಾತಿ ಮಾಡ್ಕೊಳ್ಬೇಕು. ಈಗ ಚಪಾತಿ ಮಾಡ್ಕೊಂಡಾದ ನಂತರ ಏನಪ್ಪ ಅಂದ್ರೆ ನೋಡ್ರಿ ಸಿಂಕ್ ಎಲ್ಲನೂ ಈಗ ಟಿಫನ್ ಮಾಡಿದ್ದು, ಅಡುಗೆ ಮಾಡಿದ್ದು, ಎಣ್ಣೆ ಕ್ಯಾನ್ ಖಾಲಿಯಾಗಿತ್ತು, ಅದನ್ನು ತೆಗೆದೆ. ಹಾಗೆ ಇದು ಹಿಟ್ಟು ಕಲಸಿದ ಬುಟ್ಟಿ ಇದು ಖಾಲಿಯಾಗಿತ್ತು. ಮತ್ತು ಮಸಾಲೆ ಡಬ್ಬಿ ಕೂಡ ಕೆಲವೊಂದು ಖಾಲಿಯಾಗಿತ್ತು. ಮತ್ತು ಡಬ್ಬಿ ಹೊಲಸಾಗಿತ್ತು, ಅದನ್ನು ಕೂಡ ತೆಗ್ಯಾಕಿ ತಿಕ್ಕಾಕಿಟ್ಟೀನಿ. ಇವಿಷ್ಟನ್ನು ತಿಕ್ಕಬೇಕು. ಇದಿಷ್ಟು ಚಪಾತಿ ಕೆಲಸ, ಅಡುಗೆ ಕೆಲಸ ಮುಗಿಸಿ ಇವಿಷ್ಟೆಲ್ಲ ಭಾಂಡೆ ಬೆಳಗಿ ನಂತರ ನಾನು ಜಳಕಕ್ಕೆ ಹೋಗ್ತೀನಿ. ಸರಿ ಸ್ನೇಹಿತರೆ, ಇವಿಷ್ಟು ಚಪಾತಿ ಲಟ್ಟಿಸಿ ನಿಮ್ಮ ಜೊತೆ ಸಿಗ್ತೀನಂತ ಮತ್ತೆ. Welcome back friends. ನೋಡಿರಿ, ನಿಮ್ಗೆ ಒಮ್ಮೆ ಮಧ್ಯಾಹ್ನ ಸಿಗಾಕತ್ತೀನಿ ನಾನು. ಅಂದ್ರೆ ಬೆಳಗ್ಗೆ ತೋರಿಸಿದೆ ನಿಮ್ಗೆ ಭಾಂಡೆ ಎಲ್ಲ ಫುಲ್ ಅಂದ್ರೆ ಫುಲ್ ಆಗಿತ್ತು ಸಿಂಕ್. ಈಗ ಇಷ್ಟು ಪಾತ್ರೆ ತೊಳೆದೆ ಜಸ್ಟ್ ನೋಡಿರಿ ಮುಖ ತಗೊಂಡೀನಿ. ಇನ್ನು ನಂತರ ನಂದೊಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಐತಿ, ಅದನ್ನು ಮಾಡ್ಕೊಳ್ಬೇಕು. ಮಡಿಕೆ ಕಾಳು ನೆನೆ ಹಾಕಿದೆ, ನೆನಪಾಯ್ತು. ಕಾಳು ಪಲ್ಯ ಮಾಡೋಕೆ ಬರ್ತೈತಿ ಮೊಳಕೆ ಹೊಡಿಸ್ ಅಂಥೇಳಿ ಮಡಿಕೆ ಕಾಳು ನೆನೆ ಹಾಕ್ಕೊಂಡೆ.
ಹಾಗೆಯೇ ಎಣ್ಣೆ ಕ್ಯಾನನ್ನು ಖಾಲಿಯಾಗಿತ್ತು, ಅದನ್ನು ತೊಳಿಲಿಕ್ಕೆ ಇಟ್ಟಿದ್ದೆ. ಮಸಾಲೆ ಡಬ್ಬಿನೂ ತೊಳಿಲಿಕ್ಕೆ ಇಟ್ಟಿದ್ದೆ. ಇದೆಲ್ಲ ಕಟ್ಟಿ ಸ್ವಚ್ಛ ಮಾಡೇ ಹೋಗಿದ್ದೆ ನಾನು. ಜಸ್ಟ್ ಈಗೆಲ್ಲ ಊಟ ಮಾಡಿದ್ವಿ. ಮಮ್ಮಾರು ಟಿಫನ್ ಕಟ್ಕೊಂಡು ಡ್ಯೂಟಿಗೆ ಹೋದ್ರೆ, ತಂಗಿನೂ ಟಿಫನ್ ಮಾಡಿ ರೆಸ್ಟ್ ಮಾಡಕತ್ತಾಳ. ಆಕಿ ರೆಸ್ಟ್ ಮಾಡತ್ತಾಳ, ನೈಟ್ ಡ್ಯೂಟಿಗೆ ಹೋಗ್ಬೇಕು. ನಾನು ಊಟ ಮಾಡಿಕೊಂಡೆ. ಊಟ ಮಾಡ್ಕೊಂಡು ಅಡುಗೆ ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡೆ. ಮತ್ತೆಷ್ಟು ಪಾತ್ರೆ ಅದಾವೆಲ್ಲ ಖಾಲಿ ಮಾಡಿಕೊಂಡೆ ನೋಡಿರಿ. ಇಷ್ಟು ಸಿಂಕ್ ಖಾಲಿ ಮಾಡಿದೆ. ಈಗ ಇವಿಷ್ಟು ಭಾಂಡೆ ಎಲ್ಲ ತೊಳೆದು ಬಿಟ್ಟೆ. ಇನ್ನು ಮತ್ತೆ ಎಡಿಟಿಗೆ ಕೂತೆ ಅಂದ್ರೆ ಆಗಂಗಿಲ್ಲ. ಮತ್ತು ಸಾಯಂಕಾಲ ರುಟೀನ್ ಸ್ಟಾರ್ಟ್ ಆಗಿಬಿಡ್ತೈತಿ. ತಂಗಿ ಮತ್ತು ಡ್ಯೂಟಿಗೆ ಹೋಗೋದಿರ್ತೈತಲ್ಲ, ಹೀಗಾಗಿ ತೊಳೆದಿಡೋ ಮಟ್ಟ ನನಗೂ ಸಮಾಧಾನ ಆಗಂಗಿಲ್ಲ. ಎಲ್ಲ ನೋಡಿರಿ, ಎಲ್ಲನೂ ಪಾತ್ರೆ ತೊಳೆದೆ. ಸ್ವಲ್ಪ ಕೈ ಹಿಡಿತಾವೆ ಎಣ್ಣೆ ಕ್ಯಾನ್, ಮಸಾಲೆ ಪಾತ್ರೆ ಅವು ಹಗಲೆಲ್ಲ ತೊಳೆಯಂಗಿಲ್ಲಲ್ಲ, ಸ್ವಲ್ಪ ಕೈ ಹಿಡಿತಾವೆ ಅನ್ಬೋದು. ಅವಾಗವಾಗ ಸ್ವಚ್ಛ ಮಾಡ್ಕೋತಿದ್ರೆ ನಮ್ಗೆ ಚಲೋ ಅಂತ ನಾನು ಇವತ್ತು ಖಾಲಿ ಆಗೈತೆ ಹೆಂಗೋ ತೊಳ್ಕೊಂಬಿಟ್ಟೆ. ನೀಟಾಯ್ತು, ಸ್ವಚ್ಛ ಆತು. ಸೊ ಎಲ್ಲ ಪಾತ್ರೆ ಆಯ್ತು, ಎಲ್ಲ ಕ್ಲೀನಿಂಗು ಆಯ್ತು ನೋಡಿರಿ. ಟೈಮ್ ನೋಡ್ರಿ, 3 ಗಂಟೆ ಇದ್ರೊಳಗೆ ಆಗ್ಯದ. ಒಂದು 10 ನಿಮಿಷ ಮುಂದದ ಸ್ನೇಹಿತರದ, ಅಂದ್ರೆ 3 ಗಂಟೆಗೆ ಒಂದು 10 ನಿಮಿಷ ಕಡಿಮೆ ಅದ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನಂದು ಎಡಿಟಿಂಗ್ ಕೆಲಸ ಮಾಡ್ಕೊಂಬಿಡ್ತೀನಿ ಸ್ನೇಹಿತರೆ.